ಪುರುಷರ ಈ ಗುಣಗಳಿಗೆ ಸ್ತ್ರೀಯರು ಬಹುಬೇಗ ಮನಸೋಲುತ್ತಾರೆ. ಇಂತಹ ಗುಣಗಳೇ ಹೆಣ್ಣು ಮಕ್ಕಳನ್ನು ಬಹುಬೇಗ ಆಕರ್ಷಿಸುತ್ತದೆ. ಈ ಗುಣಗಳು ಆಕರ್ಷಿಸುವುದು ಅಷ್ಟೇ ಅಲ್ಲ, ನಿಮ್ಮನ್ನು ಪ್ರೀತಿಸುವ ಅವರು ನಿಮ್ಮ ಜೊತೆಯಲ್ಲಿಯೇ ತಮ್ಮ ಜೀವನ ಕಳೆಯಲು ಬಯಸುವರು. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ವಿಷಯ, ಪುರುಷರು ಪ್ರಾಮಾಣಿಕರಾಗಿರಬೇಕು. ಸಂಬಂಧದಲ್ಲಿ ಪ್ರಾಮಾಣಿಕತನ ತುಂಬಾ ಮುಖ್ಯ. ತಾನು ಪ್ರೀತಿಸುವ ಹುಡುಗಿಯಾಗಲಿ ಅಥವಾ ತಾನು ಕೈ ಹಿಡಿದ ಹುಡುಗಿಯಾಗಿರಲಿ, ಮೋಸ ಮಾಡುವ ವ್ಯಕ್ತಿಯನ್ನು ಸ್ತ್ರೀಯರು ದೂರವಿಡುತ್ತಾರೆ. ಯಾವುದೇ ಕಾರಣಕ್ಕೂ ಅಂತಹ ವ್ಯಕ್ತಿ ತನ್ನ ಜೀವನದಲ್ಲಿ ಬಾರದೇ ಇರಲಿ ಎಂದೇ ಬಯಸುವರು. ಪ್ರಾಮಾಣಿಕ ವ್ಯಕ್ತಿ ಎಂದು ನಂಬಿಕೆ ಗಳಿಸಿದರೆ ಮುಂದೆ ಆತನನ್ನು ಯಾವುದೇ ಕಾರಣಕ್ಕೂ ಆಕೆ ಕಳೆದುಕೊಳ್ಳುವುದಿಲ್ಲ. ಹೆಣ್ಣು ಮಕ್ಕಳು ಹೆಚ್ಚು ಭಾವನಾತ್ಮಕರಾಗಿರುತ್ತಾರೆ. ತಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ, ಸ್ಪಂದಿಸುವ ವ್ಯಕ್ತಿಗಳಿಗೆ ಅವರು ಬಹುಬೇಗ ಆಕರ್ಷಿತರಾಗುತ್ತಾರೆ. ಪ್ರತಿಯೊಬ್ಬ ಸ್ತ್ರೀಯು ತನ್ನ ಸಂಗಾತಿಯು ತನ್ನ ಎಲ್ಲಾ ಮಾತುಗಳನ್ನು ಕೇಳಬೇಕು, ತನಗೆ ಹೆಚ್ಚಿನ ಪ್ರಾಮುಖ್ಯ ನೀಡಬೇಕು ಎಂದು ಬಯಸುತ್ತಾಳೆ. ಹಾಗಾಗಿ ಉತ್ತಮ ಕೇಳುಗ ಪುರುಷನನ್ನು ಸ್ತ್ರೀಯು ಇಷ್ಟಪಡುತ್ತಾಳೆ. ಸ್ತ್ರೀಯರು ಯಾವುದೇ ಕಾರಣಕ್ಕೂ ತುಂಬಾ ಅಗೌರವದಿಂದ ಮಾತನಾಡಿಸುವ, ಸೌಜನ್ಯ ತೋರಿಸದ ವ್ಯಕ್ತಿಯನ್ನು ಇಷ್ಟಪಡುವುದಿಲ್ಲ. ತಾನು ಬಯಸಿದಾತ ಗುಣವಂತನಾಗಿರಬೇಕು, ಮಹಿಳೆಯರನ್ನು ಗೌರವದಿಂದ ನೋಡುವವನೂ ಆಗಿರಬೇಕೆಂದು ಆಕೆ ಬಯಸುತ್ತಾಳೆ. ಇಂತಹ ಪುರುಷರ ಪ್ರೀತಿಯಲ್ಲಿ ಆಕೆ ತಕ್ಷಣ ಬೀಳುತ್ತಾಳೆ. ಮತ್ತೊಂದು ಕಡೆ ಸ್ತ್ರೀಯರನ್ನು ಮಾತು ಮಾತಿಗೂ ಅವಮಾನಿಸುವ, ಕೀಳಾಗಿ ನೋಡುವ ವ್ಯಕ್ತಿಯು ಸ್ತ್ರೀಯರ ಆಯ್ಕೆಯಾಗಿರುವುದಿಲ್ಲ. ಅಹಂಕಾರ ಹೊಂದಿರುವಾತನನ್ನು ಸ್ತ್ರೀಯರು ತಿರಸ್ಕರಿಸುತ್ತಾರೆ. ಅಹಂಕಾರ ತಿರಸ್ಕರಿಸುವ ಭಾವನೆಯನ್ನು ಹುಟ್ಟಿಸುವುದು. ಆತ ತಪ್ಪು ಮಾಡಿದಾಗ ಕ್ಷಮೆಯ ಕೇಳಿ ತನ್ನ ತಪ್ಪನ್ನು ತಿದ್ದಿಕೊಳ್ಳುವ ವ್ಯಕ್ತಿಯಾಗಿರಬೇಕು. ತಪ್ಪಿನ ಅರಿವಾದರೂ ತಿದ್ದಿಕೊಳ್ಳದಾತನನ್ನು ಮಹಿಳೆಯರು ದ್ವೇಷಿಸುವರು. ದಯವಿಟ್ಟು ಈ ವಿಡಿಯೋಗೊಂದು ನಿಮ್ಮ ಲೈಕ್ ಇರಲಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.